ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ಇವತ್ತು ಬಂದು ನಾನು ಯಾವುದೇ ರೀತಿಯಾದಂಥ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಇವತ್ತು ಬಂದು ನಾನು ನಿಮ್ಮ ಜೊತೆ ಒಂದೆರಡು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಮೊದಲನೇದಾಗಿ ಒಂದು ಖುಷಿ ವಿಚಾರ ಇದೆ. ನನ್ನನ್ನು ತುಂಬ ಇಷ್ಟಪಡೋರಿಗೆ, ನನ್ನನ್ನು ಇಷ್ಟು ದಿನ ಸಪೋರ್ಟ್ ಮಾಡಿ ಮಾಡ್ಕೊಂಡು ಬಂದಿರೋರಿಗೆ ಅವರೆಲ್ರಿಗೂ ಖುಷಿ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಇನ್ನೊಂದು ವಿಷಯ ಬಂದು, ನನ್ನನ್ನು ಏಟ್ ಮಾಡೋರಿಗೆ, ಒಂದು ರೀತಿಯಲ್ಲಿ ಹೊಟ್ಟೆ ಉರ್ಕೋತಾರಲ್ಲ ಅವ್ರಿಗೆಲ್ಲರಿಗೂ ಒಂದು ಸ್ವಲ್ಪ ನಮ್ಮ ಕಡೆಯಿಂದ ಒಂಚೂರು ಬೇಜಾರು ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಮೊದಲನೇದಾಗಿ ಬೇಜಾರು ವಿಷಯನ ತಿಳಿಸ್ಬಿಡ್ತೀನಿ. ಅದಾದಮೇಲೆ ಸಾರಿ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಏನು ಅಂದ್ಕೋಬೇಡಿ, ಈತ ಹೊರಗಡೆ ಇದ್ದಿದ್ದೆ ಅಲ್ವಾ. ಸೊ ಬೇಜಾರು ವಿಷಯನ ಮೊದಲು ನಾನು ತಿಳಿಸ್ಬಿಡ್ತೀನಿ. ಅದಾದಮೇಲೆ ಖುಷಿ ವಿಚಾರ ಏನು ಅಂತ ನಾನು ಇಷ್ಟಪಡೋರಿಗೆ, ಪ್ರೀತಿಸೋರಿಗೆಲ್ಲೂ ತಿಳಿಸ್ತೀನಿ, ಆಯಿತಾ? ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅದು ಅಂತ ಅಂದರೆ, ನಾನು ಈಗ ಲಾಸ್ಟ್ ವಿಡಿಯೋ ಅಂದರೆ ಇನ್ನೊಂದು ಟೂ ತ್ರೀ ವಿಡಿಯೋ ಬ್ಯಾಕ್ ಅಂತ ಅನ್ಕೋಬೋದು, ನನ್ನ ವಾರ್ಡ್ರೂಬ್ ಸ್ಯಾರಿ ಕಲೆಕ್ಷನ್ ವ್ಲಾಗ್ನ ಮಾಡಿ ಹಾಕಿದ್ದೀನಿ, ಆಯಿತಾ? ಅದಕ್ಕೆ ಯಾರೋ ಒಬ್ಬರು ಮೆಸೇಜ್ ಮಾಡಿದ್ದಾರೆ, ಒಂಚೂರು ಚೆನ್ನಾಗಿಲ್ಲ, ಎಲ್ಲ ನಿನ್ನ ಥರನೇ ಇದೆ ಅಂತ. ಹೌದಾ ಫ್ಯಾನ್? ನಿಜವಾಗ್ಲೂ ನಾನು ಅಷ್ಟೊಂದು ಕೆಟ್ಟದಾಗಿ ಕಾಣಿಸ್ತಿದ್ದೀನಾ? ನಾನು ಅಷ್ಟೊಂದು ಕೆಟ್ಟದಾಗಿದ್ದೀನಾ ನೋಡೋದಕ್ಕೆ? ಚೆನ್ನಾಗಿ ಕಾಣಿಸ್ತಿಲ್ವಾ? ಚೆನ್ನಾಗಿಲ್ವಾ? ನಾನು ತಾಳಪ್ಪ ಈ ರೀತಿನಲ್ಲಿ ಹಾಕಿದಳಲ್ಲ ಪುಣ್ಯಾತ್ಕಿತ್ತಿ, ಅವಳು ಯಾವ ರೀತಿನಲ್ಲಿ ಇರ್ಬೋದು ಅಂತ ಒಂದು ಕ್ಯೂರಿಯಾಸಿಟಿನಲ್ಲಿ ಹೋಗಿ ಪ್ರೊಫೈಲ್ ಚೆಕ್ ಮಾಡಿದೆ, ಆಯಿತಾ? ಒಂದು ನಿಮಿಷ ಇರಿ, ನಿಮ್ಮೆಲ್ರಿಗೂ ಆ ಪುಣ್ಯಾತ್ಕಿತ್ತಿದ್ದು ಒಂದು ಅವಳ ಪ್ರೊಫೈಲ್ನ, ಅವಳ ಡಿ ಪಿನ ತೋರಿಸ್ಕೊಡ್ತೀನಿ, ಆಯಿತಾ? ನನಗಂತೂ ಒಂದು ರೀತಿ ಆಶ್ಚರ್ಯ ಅಂತಲೇ ಅನ್ಬೋದು, ಈ ರೀತಿ ಮೆಸೇಜ್ ಹಾಕಿದ್ದಾರೆ ಅಂತಂದ್ರೆ ಅವ್ರು ಯಾವ ರೀತಿ ಇರ್ಬೋದಪ್ಪ, ಸರಿ ಯಾವ ರೀತಿ ಇರ್ಬೋದಪ್ಪ, ಸಖತ್ತಾಗಿರ್ತಾರೆ, ಸೂಪರಾಗಿರ್ತಾರೆ ಬಿಡು ಅಂತ ಎಲ್ಲ ನಾನು ಏನೋ ಒಂದು ಐದು ತಿಂಕಲ್ಲಿ ಹೋಗ್ಬಿಟ್ಟು ಪ್ರೊಫೈಲ್ನ ಚೆಕ್ ಮಾಡಿದ್ರೆ ಒಂದು ನಿಮಿಷ ಕಳ್ದೋದೆ ನಾನು. ತೋರಿಸ್ಕೊಡ್ತೀನಿ ನಿಮಗೆ, ಆಯಿತಾ? ಅವ್ರ ಅಕೌಂಟನ್ನು. ಹೇಳೋದಿಷ್ಟೇ, ಇಷ್ಟ ಆಯಿತಾ ನೋಡಿ, ಇಲ್ವಾ ಬೇಡ, ಸ್ಕಿಪ್ ಮಾಡಿ ಹೋಗ್ತಾ ಇರಿ, ಮೇಲ್ ತಳ್ಳಿ ನೀವು ನೆಕ್ಸ್ಟ್ ವೀಡಿಯೋ ನೋಡ್ಕೊಂಡು ಹೋಗ್ತಾ ಇರಿ. ನಿಮ್ಮನ್ನು ಫೋರ್ಸ್ಫುಲಿಯಾಗಿ ನನ್ನ ವೀಡಿಯೋಗಳನ್ನ ನೋಡಿ ಅಂತ ನಿಮ್ಗೆ ಯಾರಿಗೂ ನಾನು ಹೇಳ್ತಾ ಇಲ್ಲ, ಫೋರ್ಸ್ ಅಂತೂ ಮಾಡ್ತಾ ಇಲ್ಲ. ನನ್ನನ್ನು ಪ್ರೀತಿಸೋರಿದ್ದಾರೆ, ನನ್ನನ್ನು ಸಪೋರ್ಟ್ ಮಾಡೋರಿದ್ದಾರೆ, ಅವ್ರು ನೋಡ್ತಾರೆ, ಅವ್ರು ಖುಷಿ ಪಡ್ತಾರೆ. ನನ್ನ ಒಂದು ಬೇಕು ಬೇಡಗಳನ್ನ ಯಾವ ರೀತಿನಲ್ಲಿ ಇರಬೇಕು ಆ ರೀತಿನಲ್ಲಿ ಅವ್ರು ತಿಳಿಸ್ಕೊಡ್ತಾರೆ, ಅಷ್ಟು ಸಾಕು. ನೀವುಗಳೆಲ್ಲ ಏನೋ ಒಂದು ಬಂದೆ ನೋಡಿ, ತೋರಿಸ್ತೀನಿ ಇವಾಗ ಯಾರು ಅಂತ ಹೇಳಿ. ಯಾವುದು ಚೆನ್ನಾಗಿಲ್ಲ, ನಿನ್ನಂಗೇ ಇವೆ. Sukrutha Karthik eight nine one five, ಆಯಿತಾ? ತೋರಿಸ್ತೀನಿ ಒಂದು ನಿಮಿಷ.
ಕಾಣಿಸ್ತಿದ್ಯಾ ಮೆಸೇಜು? ಸಾರಿ, ಅಷ್ಟು ಕಾಣಿಸ್ತಿಲ್ಲ ಅಂತ ಅನ್ಕೋತೀನಿ. ಹೋಗ್ಬಿಟ್ಟು ಅವ್ರ ಪ್ರೊಫೈಲ್ನ ತೋರಿಸ್ತೀನಿ, ಪ್ರೊಫೈಲ್ ಹೆಂಗಿದೆ ಅಂತ ಚೆಕ್ ಮಾಡ್ಕೊಂಡು ಬರೋಣ, ಆಯಿತಾ? ಸುಕೃತ ಕಾರ್ತಿಕ್ ನೋಡಿ, ಇವಾಗ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಕಾಣಿಸ್ತಿದ್ಯಾ? ಇವ್ರ ಮುಸುಡಿಗೆ, ಅವ್ರ ಯೋಗ್ಯತೆಗೆ, ಅವ್ರ ಫೋಟೋನೇ ಅವ್ರ ಡಿ ಪಿಗೆ ಹಾಕೊಳಕ್ಕಾಗದೇ ಇರುವಂಥ ಫೇಸ್ ಕಟ್ಟಿದೆ ಮೇ ಬಿ ಅಂತ ಅನ್ಕೋತೀನಿ. ಆ ಥರ ಒಂದು ಫೇಸ್ ಕಟ್ನ ಇಟ್ಕೊಂಡು ನಿನ್ನ ಮುಖದ ಥರನೇ ಇದೆ, ಚೆನ್ನಾಗಿಲ್ಲ ಅಂತೆ. ಹೌದು ಕಣವ ತಾಯಿ, ನನ್ನ ಮುಖ ಚೆನ್ನಾಗಿಲ್ಲ, ನಾನು ಚೆನ್ನಾಗಿಲ್ಲ, ನಾನು ಚೆನ್ನಾಗಿಲ್ಲ, ನನ್ನ ಥರನೇ ನಾನು ತೋರಿಸಿರುವಂಥ ನನ್ನ ವಾರ್ಡ್ರೋಬ್ ಸ್ಯಾರಿಗಳೂ ಚೆನ್ನಾಗಿಲ್ಲ. ನೀನು ಸೂಪರಾಗಿದ್ಯಾ ತಾನೇ, ನೀನು ಫಸ್ಟ್ ಕ್ಲಾಸಾಗಿದ್ಯಾ ತಾನೇ, ನೀನು ಅದ್ಭುತವಾಗಿದ್ಯಾ ತಾನೇ, ನೀನು ಮುಸುಡಿ ಹಾಕ್ಬೇಕಿತ್ತು ತಾನೇ ಡಿ ಪಿಗೆ. ನೋಡ್ತಿದ್ನಪ್ಪ ನಾನು ಒಂದು ಸರಿ, ಎಷ್ಟು ಚಂದ ಇದೆಯಾ, ಏನು ಬೇಲೂರು ಶಿಲಾಬಾಲಕೆ ಥರ ಇದೆಯಾ, ಅಪ್ಸರೆ ಥರ ಇದೆಯಾ, ರಂಬೆ ಥರ ಇದೆಯಾ, ಮೇನಕೆ ಥರ ಇದೆಯಾ ಅಂತ ನಾನು ಒಂದು ಸರಿ ನೋಡ್ತಿದ್ನಪ್ಪ. ಹಾಕ್ಬೇಕಿತ್ತು ತಾನೇ. ನಾನು ಹೇಳಿದ್ ನೋಡ್ಬಿಟ್ಟು ನಾನು ಎಷ್ಟೊಂದು ಖುಷಿಯಾಗಿ ಬಂದು ತಾಯಿ ನಿನ್ನ ಡಿ ಪಿನ ಚೆಕ್ ಮಾಡಿದ್ನಲ್ಲ, ನೀನು ಇಷ್ಟೊಂದು ನಿರಾಸೆ ಮಾಡ್ಬೋದಾ ನನಗೆ? ತೀರಾ ಕೆಟ್ಟ ಕೆಟ್ಟ ವರ್ಡ್ಸ್ಗಳು ಈಗ ನನ್ನ ಬಾಯಲ್ಲಿ ಬರ್ತವೆ ಮಾತಾಡೋದಕ್ಕೆ, ಬಟ್ ನಾನು ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ ಬೇಡ ಅಂತ. ಎಲ್ಲನೂ ಮುಚ್ಕೊಂಡು ನೀನು ನಿನ್ನ ಕೈಲೇನು ಸಾಧ್ಯ ಅದನ್ನು ಮಾಡು, ಆಯಿತಾ? ನಾನು ಚೆನ್ನಾಗಿರೋ ಸೀರೆ ತೋರಿಸ್ತೀನೋ, ಚೆನ್ನಾಗಿಲ್ದೇ ಇರೋ ಸೀರೆ ತೋರಿಸ್ತೀನೋ, ನಾನು ಚೆನ್ನಾಗಿದ್ದೀನೋ ನಾನು ಚೆನ್ನಾಗಿಲ್ವೋ ಅದು ನನಗೆ ಬಿಟ್ಟಿದ್ದು. ನಿನಗೆ ಯಾಕೆ ಬೇಕು ಅದು ಉಸಾಬ್ರಿ? ನಿನ್ನ ಯೋಗ್ಯತೆಗೆ ನಿನ್ನ ಒಂದು ವೀಡಿಯೋಸ್ ಇಲ್ಲ, ಆಯಿತಾ? ನಿನ್ನ ಅಕೌಂಟಲ್ಲಿ ವೀಡಿಯೋಸ್ ಹಾಳ್ಬಿದ್ದೋಗ್ಲಿ, ನಿನ್ನ ಯೋಗ್ಯತೆಗೆ ನಿಂದೊಂದೇ ಒಂದು ಫೋಟೋ ಹಾಕೊಳಕ್ಕಾಗಿಲ್ಲ ಡಿ ಪಿಗೆ. ಬಂದು ಕೆಟ್ಟ ಕಮೆಂಟ್ ಮಾಡೋದಕ್ಕೆ ಯಾಕವ್ವ ಟ್ರೈ ಮಾಡ್ತೀಯ ತಾಯಿ ನಮ್ಮವ್ವ? ಹೌದು ಕಣವ, ನಾನು ಇರೋದೇ ಹಿಂಗೆ ನೋಡು, ಹತ್ರದಲ್ಲಿ ಬಂದು ಪೇಸ್ ತೋರಿಸ್ತಾ ಇದ್ದೀನಿ ನೋಡು, ಇರೋದೇ ಹಿಂಗೆ. ಇವಾಗ ಕೈ ಲೈಟಾಗಿ ಸ್ವಲ್ಪ ನಾನು ಲಿಪ್ ಶೈನೆಟ್ನ ಹಾಕಿದ್ದೀನಿ ಅಷ್ಟೆ, ಆಯಿತಾ? ಲಿಪ್ ಬಾಮ್ ಹಚ್ಚಿದ್ದೀನಿ. ಮುಖಕ್ಕೆ ಯಾವುದೇ ಥರದ ಒಂದು ಕ್ರೀಮ್ ಆ್ಯಂಡ್ ಪೌಡರ್ ಏನೂ ಹಾಕಿಲ್ಲ. ಸಾಲದಕ್ಕೆ ಬೆಳಿಗ್ಗೆ ಸಿಕ್ಸ್ ತರ್ಟಿನಲ್ಲಿ ನಾನು ಫೇಸ್ ವಾಶ್ನ ಮಾಡಿರೋದು, ಸರಿನಾ? ಚೆನ್ನಾಗಿಲ್ಲ, ನಾನು ಇರೋದೇ ಹಿಂಗೆ, ನನ್ನ ಮುಸುಡಿ ಇರೋದೇ ಹಿಂಗೆ, ನಾನು ಹಿಂಗೆ ಎತ್ಕೊಂಡೇ ವೀಡಿಯೋ ಮಾಡ್ತೀನಿ, ನಾನು ಹಿಂಗೆ ಇತ್ಕೊಂಡೇ ನಾನು ಡಿ ಪಿಗೆ ಫೋಟೋ ಹಾಕಿದ್ದೀನಿ. ನೀನು ತ್ರಿಪುರ ಸುಂದ್ರಿ, ನೀನು ಹಾಕು ನಿನ್ನ ಫೋಟೋವ, ಮತ್ತೆ ನೋಡ್ತೀನಿ. ನೀನು ಯೋಗ್ಯತೆಗೆ ಫೋಟೋ ಹಾಕ್ಕೊಳಕ್ಕಾಯ್ಕಿಲ್ಲ, ಚೆನ್ನಾಗಿಲ್ಲ ನಿನ್ನ ಥರನೇ.
ಎಲ್ಲನೂ ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲ ಮುಚ್ಕೊಂಡು ನಿಂದೆಷ್ಟೈತೋ ಅಷ್ಟು ನೋಡ್ಕೊಂಡಿದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಅದನ್ನು ಬಿಟ್ಬಿಟ್ಟು ಮುಸುಡಿ ತೋರ್ಸೋಕ್ಕಾಗದೇ ಇರೋ ನೀನು ಬಂದು ನನ್ನ ವೀಡಿಯೋದಲ್ಲಿ ಕೆಟ್ಟ ಕಮೆಂಟ್ ಮಾಡು ಅಂತ ನಿನ್ನನ್ನು ನಾನು ಕರ್ದಿಲ್ಲ, ಆಯಿತಾ? ಫಸ್ಟ್ ಆ್ಯಂಡ್ ಲಾಸ್ಟ್ ಅಂತ ತಿಳ್ಕೊ. ಸುಕೃತಾ ಕಾರ್ತಿಕ್ ನಿನಗೆ ಹೇಳ್ತಾ ಇರೋದು, ಆಯಿತಾ? ಅರ್ಥ ಆಗಿದೆ ಅಂತ ಅನ್ಕೋತೀನಿ ಕಣವ. ನಾನು ಇರೋದೇ ಹಿಂಗೆ ಕಣವ, ನಾನು ಕಾಣೋದೇ ಹಿಂಗೆ ಕಣವ, ನನ್ನ ಮುಸುಡಿ ಇರೋದೇ ಹಿಂಗೆ ಕಣವ. ಚೆನ್ನಾಗಿಲ್ಲ, ನನ್ನ ಸೀರೆನೂ ಚೆನ್ನಾಗಿಲ್ಲ, ನೀನೇ ಸುಂದರವಾಗಿದ್ದೀಯೆ, ನೀನೇ ಒಳ್ದೊಯ್ತಾ ಇದೀಯೆ. ನಿನ್ಗೇನಾರ ಯೋಗ್ಯತೆ ಇದ್ದರೆ ಒಂದು ಸಾರಿನಾದರೂ ನಿನ್ನ ಟಿ ಪಿ ವೀಡಿಯೋ ಮಾಡದೇ ಇದ್ದರೂ ಪರವಾಗಿಲ್ಲ. ಪಾಪ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಮನೆಯವರು ಎಲ್ಲ ಹೇಳಿರಬೇಕು, ದೃಷ್ಟಿ ಆಗುತ್ತೆ ಕಣವ ನಿಂಗೆ, ಫೋಟೋ ಗಿಟ್ಟ ಹಾಕ್ಬಿಟ್ಟಿಯಾ, ವೀಡಿಯೋ ಗಿಡಿಯೋ ಮಾಡ್ಬಿಟ್ಟಿಯಾ, ಹುಷಾರು ತಪ್ಪಿಡ್ತೀಯೇ, ನಿಗ್ದಿಗ್ರುಕಬಿಟ್ಟಿಯೇ ಅಂತ ಹೇಳಿರ್ಬೇಕು. ಅದಕ್ಕೆ ವೀಡಿಯೋ ಗಿಡಿಯೋ ಹಾಕಿಲ್ಲ. ಒಂದು ಸಾರಿ ನೋಡ್ಕೊತೀನಿ, ಒಂದೇ ಒಂದು ಸಾರಿ ನೀನು ಡಿ ಪಿ ಹಾಕವ, ಡಿ ಪಿ ಹಾಕ್ಬಿಟ್ಟು ನಂಗೆ ಮೆಸೇಜ್ ಮಾಡವ, ಡಿ ಪಿ ಹಾಕಿದ್ದೀನಿ ನೋಡ್ಕೊಂಡು ನನ್ನ ಮುಸುಡಿ ಎಷ್ಟು ಚೆನ್ನಾಗೈತೆ, ಡಿಲೀಟ್ ಮಾಡಿಬಿಡ್ತೀನಿ ಈಗ ಅಂತ. ಓಡೋಗಿ ಒಂದೇ ಸಾರಿ ನಿನ್ನ ಡಿ ಪಿಲಿ ನಿನ್ನ ಫೋಟೋ ನೋಡ್ಬಿಟ್ಟು ಹೆಂಗಿದೆಯಾ ಅಂತ ಒಂದು ಸಾರಿಯ ಕಣ್ ತುಂಬ್ಕೋತೀನಿ, ಆಯಿತಾ? ಸಾರಿ, ಇಷ್ಟೆಲ್ಲ ಹೇಳೋ ಅವಶ್ಯಕತೆ ಇರಲಿಲ್ಲ. ಎರಡು ಮೂರು ಬಂತು ಮೆಸೇಜಸ್ಸು. ನನ್ನ ಕೈಲಿ ಎಷ್ಟು ಸಾಧ್ಯ, ನಾವಿರೋದು ಹೆಂಗೆ ಅಷ್ಟನ್ನು ನಾವು ತೋರಿಸ್ಕೊತಾ ಇದ್ದೀವಿ, ಅಷ್ಟು ಮಟ್ಟಿಗೆ ನಾವು ಮಾಡ್ತಾಯಿದ್ದೀವಿ. ಇಷ್ಟ ಇದ್ದರೆ ನೋಡಬೇಕು, ಇಲ್ಲ ಅಂತಂದರೆ ಬಿಟ್ಟಾಕಬೇಕು. ಕೆಟ್ಟದಾಗಿ ಕಮೆಂಟ್ ಮಾಡೋರು ನೀವು ಎಲ್ಲೇ ನೋಡಿ ಯಾರಿಗೆ ಕೆಟ್ಟದಾಗಿ ಕಮೆಂಟ್ ಮಾಡಿರೋರನ್ನ ತಲೆ ಕೆಡಿಸ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಆ ವರ್ಡ್ನ ಕೇಳಿ ನನಗೆ ಇನ್ನೇನಿಲ್ಲ, ನಿನ್ನ ಥರನೇ ಇದೆ, ಚೆನ್ನಾಗಿಲ್ಲ ಅಂತ. ನನಗೆ ಅದಕ್ಕೆ ನಗಬೇಕೋ ಸಿಟ್ಟು ಮಾಡ್ಕೋಬೇಕೋ ಆ ಕ್ಷಣಕ್ಕೊಂದು ಗೊತ್ತಾಗಲಿಲ್ಲ ನನಗೆ, ಅಷ್ಟು ಕೋಪ ಬಂದ್ಬಿಡ್ತು, ಆಯಿತಾ? ಇಷ್ಟ ಇದ್ದರೆ ನೋಡಬೇಕು, ಇಲ್ಲ ಅಂತಂದರೆ ಬಿಡಬೇಕು. ಅದನ್ನು ಬಿಟ್ಟು ನೀವು ನೋಡಿ, ನನಗೆ ಅಂತಲ್ಲ ಪ್ರತಿಯೊಬ್ರಿಗೂ ಹೆಣ್ಮಕ್ಳುಗಳಿಗೆ ಕೆಟ್ಟದಾಗಿ ಕಮೆಂಟ್ ಬರುತ್ತಲ್ಲ, ಅವ್ರದ್ದು ಪ್ರೊಫೈಲ್ಗಳನ್ನ ಒಂದು ಸಾರಿ ಚೆಕ್ ಮಾಡಿ. ಹಂಡ್ರೆಡಲ್ಲಿ ನೈಂಟಿ ಫೈವ್ ಪರ್ಸೆಂಟು ಈ ರೀತಿಯೇ, ಏನೂ ಇರಲ್ಲ ಅವ್ರ ಅಕೌಂಟಲ್ಲಿ. ಮೇ ಬಿ ಈ ರೀತಿ ಕೆಟ್ಟದಾಗಿ ಕಮೆಂಟ್ ಮಾಡೋಕ್ಕೆ ಅಂತಲೇ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ಅಂತ ಅನ್ಕೋತೀನಿ, ನನ್ನ ಒಂದು ಒಪಿನಿಯನ್. ತಲೆನೂ ಕೆಡಿಸ್ಕೊಳ್ಳಲ್ಲ ನಾನು. ಅವಳಿಗೆ ಸ್ವಲ್ಪ ಹೆಂಗಿದ್ದಾಳೆ ಅಂತ ನೋಡಬೇಕು ಅಂತ ಅನ್ನಿಸ್ತು. ಅಷ್ಟೆಲ್ಲ ನನಗೆ ಮೆಸೇಜಲ್ಲೇ ರಿಪ್ಲೈ ಮಾಡೋಷ್ಟು ಟೈಮು ಕೂಡ ಇಲ್ಲ, ಪುರ್ಸೊತ್ತು ಕೂಡ ಇಲ್ಲ, ನನಗೇ ತುಂಬ ಕೆಲಸ ಮನೆಯಲ್ಲಿ, ಹಾಗಾಗಿ ತಿಳಿಸೋಣ ಅಂತ ಬಂದೆ. ಮತ್ತು ಇವಾಗ ಮೊನ್ನೆ ವೀಡಿಯೋಗೊಂದು ಮೆಸೇಜ್ ಬಂದಿದೆ, ಅವ್ರದ್ದು ನಾನು ನಿಜವಾಗ್ಲೂ ಕೆಡ್ತು ಅಂತ ಹೇಳಲ್ಲ, ನನಗೆ ತುಂಬ ಖುಷಿ ಆಯಿತು. ನಾನು ಒಳ್ಳೆ ರೀತಿಯಲ್ಲೇ ತೊಗೋತೀನಿ ಅವ್ರ ಮೆಸೇಜ್ನ. ನಾನು ಇವಾಗ ನಿಮಗೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನೇನು ನಿಮಗೆ ಬೈಬೇಕು ಅಂತಲೂ ಹೇಳ್ತಾ ಇಲ್ಲ. ನೀವು ಒಳ್ಳೆ ರೀತಿಯಲ್ಲೇ ಹೇಳಿದ್ದೀರಾ, ಪಾಸಿಟಿವ್ ಆಗಿ ಹೇಳಿದ್ದೀರಾ, ನಾನು ಕೂಡ ಪಾಸಿಟಿವ್ ಆಗೇ ತೊಗೊಂಡಿದ್ದೀನಿ ಅದನ್ನು. ಬಟ್ ಏನಪ್ಪ ಅಂದರೆ ನನಗೆ ನಿಮಗೆ ಮೆಸೇಜ್ ಮೂಲಕ ಅಷ್ಟೆಲ್ಲ ಇವಾಗ ನಾನು ಹೇಳ್ತೀನಲ್ಲ ಅಷ್ಟೆಲ್ಲ ರಿಪ್ಲೈ ಮಾಡೋಕ್ಕಾಗಲ್ಲ. ಮತ್ತು ನಾನು ಯಾವ ರೀತಿ ಹೇಳ್ತಿದ್ದೀನಿ ಅಂತ ಕೂಡ ನೀವು ತಗೋಬೇಕಲ್ವ. ನಾನು ಖುಷಿಯಾಗೇ ತೊಗೊಂಡಿದ್ದೀನಿ, ಖುಷಿ ಇಷ್ಟ ಆಯಿತು. ವೀಡಿಯೋಸ್ ಚೆನ್ನಾಗಿ ಬರ್ತಿದೆ, ಬಟ್ ಮಾತು ಮಾತಾಡೋ ಸ್ಟೈಲ್ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳಿ. ನಾನು ಹೇಳ್ತಿರೋದು ಪಾಸಿಟಿವ್ ಆಗೇ ಅಷ್ಟೆ. ದೀಪಿಕಾ ಶ್ಯಾಮ್ ಅಂತೆ, ದೀಪಿಕಾ ಶ್ಯಾಮ್, ಎಸ್, ಒಳ್ಳೆ ರೀತಿಯಲ್ಲಿ ಹೇಳಿದ್ದೀರಾ, ಖುಷಿ ಆಯಿತು ನನಗೆ ನಿಮ್ಮ ಈ ಒಂದು ಮೆಸೇಜ್ನ ನೋಡಿ. ಆದರೆ ಏನಪ್ಪ ಅಂತ ಹೇಳಿದ್ರೆ, ನೀವು ಹೇಳಿದ್ದೀರಾ ವೀಡಿಯೋಸ್ ಚೆನ್ನಾಗಿ ಬರ್ತಾಯಿದೆ, ಬಟ್ ನನ್ನ ಮಾತಿನ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು ಅಂತ. ಅದು ಹೆಂಗಾಗುತ್ತೆ ಅಲ್ವಾ? ಇವಾಗ ನಾನು ಡೈಲಿ ವ್ಲಾಗ್ ಮಾಡ್ತಾ ಇರೋದು, ನನ್ನ ಡೈಲಿ ರೊಟೀನ್ನ ತೋರಿಸ್ತಾ ಇರೋದು, ನಾನು ಯಾವ ರೀತಿನಲ್ಲಿದ್ದೀನಿ, ನಾನು ಯಾವ ರೀತಿ ಮಾತಾಡ್ತೀನಿ, ಯಾವ ರೀತಿ ನಡ್ಕೋತೀನಿ, ನನ್ನ ಮನೆ ನಿ ಮನೆಯಲ್ಲಿ ದಿನನಿತ್ಯದ ಒಂದು ನನ್ನ ಕೆಲಸ ಕಾರ್ಯಗಳು ಹೆಂಗಿರುತ್ತೆ, ನನ್ನ ಸ್ಟೈಲ್ ಹೆಂಗಿರುತ್ತೆ ಅದನ್ನು ತೋರಿಸೋದಕ್ಕೆ ಅಂತಲೇ ನಾನು ಡೈಲಿ ವ್ಲಾಗ್ನ ಮಾಡ್ತಾ ಇರುವಾಗ ನನ್ನ ಒಂದು ಮಾತಿನ ಶೈಲಿನ ಚೇಂಜ್ ಮಾಡಿಕೊಂಡು, ನನ್ನ ಒಂದು ಸ್ಟೈಲನ್ನ ಚೇಂಜ್ ಮಾಡಿಕೊಂಡು ವೀಡಿಯೋಗೋಸ್ಕರ ನಾನು ಮಾಡಿದ್ರೆ ಅಲ್ಲಿ ನನ್ನತನ ಎಲ್ಲಿ ಬಂತು ಅಲ್ವಾ? ನನ್ನತನ ಎಲ್ಲಿ ಬಂತು? ಬೇರೆ ಯಾರನ್ನೋ ಕಾಪಿ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ ನನಗೆ. ನನಗೆ ಇಷ್ಟೆಲ್ಲ ಮೆಸೇಜ್ ಮಾಡೋಕ್ಕಾಗಲಿಲ್ಲ ನಿಜವಾಗ್ಲೂ. ನನಗೆ ಖುಷಿ ಆಯಿತು ನಿಮ್ಮ ಒಂದು ಮೆಸೇಜನ್ನು ನೋಡಿ. ವೀಡಿಯೋಸ್ ಚೆನ್ನಾಗಿ ಬರ್ತಿದೆ ಅಂತ ಹೇಳಿದ್ದೀರಾ, thank you, thank you so much. ಇನ್ನೂ ಚೆನ್ನಾಗಿ ವೀಡಿಯೋಸ್ಗಳನ್ನ ನನ್ನ ಕೈಲಿ ಆದಷ್ಟು ಮಟ್ಟಿಗೆ ನನ್ನ ಪ್ರಯತ್ನನ ಹಾಕಿ ನಾನು ಇನ್ನೂ ಒಂದು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ನನ್ನ ಕೈಲಾದಷ್ಟು. ಬಟ್ ನನ್ನ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಡಿ. ಯಾಕೆ ಅಂತಂದರೆ ನಾನು ಹೇಳಿದ್ದೀನಿ ನಾನು ಹೆಂಗಿರ್ತೀನಿ, ನನ್ನ ಮನೆಯಲ್ಲಿ ಹೆಂಗಿರ್ತೀನಿ, ನನ್ನ ದಿನಚರಿ ಹೆಂಗಿರುತ್ತೆ, ನನ್ನ ಬೆಳಗಿಂದ ಸಂಜೆ ತನಕದ ದಿನಚರಿ ಹೇಗಿರುತ್ತೆ, ಇದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ ನನ್ನ ಡೈಲಿ ವ್ಲಾಗ್ಗಳ ಮುಖಾಂತರ ಅಂತ ನಾನು ಹೇಳ್ಬಿಟ್ಟು ನನ್ನ ಸ್ಟೈಲನ್ನೇ ಚೇಂಜ್ ಮಾಡಿಕೊಂಡ್ರೆ ಅಲ್ಲಿ ಹೆಂಗೆ ಬಂತು? ವೀಡಿಯೋಸ್ಗಳಿಗೆ ವೀಡಿಯೋಸ್ಗಳಿಗೋಸ್ಕರ ಮಾತ್ರ ನನ್ನ ಸ್ಟೈಲನ್ನು ಚೇಂಜ್ ಮಾಡಿಕೊಂಡು ಅದಾದಮೇಲೆ ನಾನು ನಾರ್ಮಲಾಗಿ ನಾನು ಹೆಂಗಿರ್ತೀನೋ ಹಂಗಿದ್ರೆ ನಾನು ಹೆಂಗಿರ್ತೀನಿ, ನನ್ನತನ ಏನು ನಾನು ಅದನ್ನು ನಿಮ್ಮೆಲ್ರಿಗೂ ತೋರಿಸೋದು ಹೆಂಗೆ ಎಲ್ಲಿ ಬಂತು ಅಲ್ವಾ? ಸೊ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ನಾನು ಇದನ್ನು ನಿಜವಾಗ್ಲೂ ನೆಗೆಟಿವ್ ಆಗಿ ತೊಗೊಂಡಿಲ್ಲ, ಮತ್ತು ನೆಗೆಟಿವ್ ಆಗಿ ಕೂಡ ಹೇಳ್ತಾ ಇಲ್ಲ. ನಾನು ಈ ಮೆಸೇಜ್ ಕಮೆಂಟ್ನ ಪಾಸಿಟಿವ್ ಆಗೇ ತೊಗೊಂಡಿದ್ದೀನಿ. ನೀವು ಹೇಳಿದ ಮೊದಲನೇ ವರ್ಡ್ ನಿಜವಾಗ್ಲೂ ಇಷ್ಟ ಆಯಿತು ನನಗೆ, ವೀಡಿಯೋಸ್ ಚೆನ್ನಾಗಿ ಬರ್ತಿದೆ ಅಂತ ಅಂದರೆ thank you so much and love you ಜಾಸ್ತಿ. ಹಾಗೆ ಒಂದು ನಿಮಿಷ, ಸಾರಿ ಫಾರ್ ಡಿಸ್ಟರ್ಬೆನ್ಸ್. ಸೊ ನಾನು ನಿಜವಾಗ್ಲೂ ನಿಮ್ಮ ಮೆಸೇಜಿಗೆ ಅಷ್ಟೆಲ್ಲ ರೀತಿಯಲ್ಲಿ ಮತ್ತು ನನ್ನ ಫೇಸ್ ಹೆಂಗಿರುತ್ತೆ, ಏನು ನನ್ನ ಮಾತಾಡೋ ಸ್ಟೈಲಿ ಸ್ಟೈಲ್ ಹೆಂಗಿರುತ್ತೆ ಅದನ್ನೆಲ್ಲ ನಿಜವಾಗ್ಲೂ ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ನಾನು ಇರೋದೇ ಹೇಗೆ, ನಾನು ಮಾತಾಡೋದೇ ಹೆಂಗೆ ಹೇಳಬೇಕು ಅಂತಂದರೆ, ನಾನು ಒಂದು ಪಕ್ಕಾ ಹಳ್ಳಿ ಹುಡುಗಿ ಆಯಿತಾ, ಪಕ್ಕಾ ಟಿಪಿಕಲ್ ಹಳ್ಳಿ ಹುಡುಗಿ. ಹಳ್ಳಿನಲ್ಲೇ ಹುಟ್ಟಿ ಹಳ್ಳಿನಲ್ಲೇ ಬೆಳೆದು ಈಗ ಮದುವೆ ಆದಮೇಲೆ ಬಂದು ಸಿಟಿಗೆ ಸೇರ್ಕೊಂಡಿರೋದು ಫಸ್ಟ್ ಆಫ್ ಆಲ್ ಆಯಿತಾ. ಹುಟ್ಟಿನಿಂದ ಬಂದಿರುವಂಥದ್ದನ್ನ ಈ ಒಂದು ವಿಡಿಯೋ ಮಾಡ್ತೀನಿ ಅಂತ ಬದಲಾಯಿಸ್ಕೊಳಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಬೇಜಾರು ಮಾಡ್ಕೋಬೇಡಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಹೆಂಗಿದ್ದೀನಿ, ನನ್ನ ಸ್ಟೈಲ್ ಹೆಂಗೆ, ನನ್ನ ರೀತಿ ರಿವಾಜ್ ಹೇಗೆ, ನನ್ನ ಡೈಲಿ ರೊಟೀನ್ ಹೆಂಗಿರುತ್ತೆ, ನನ್ನ ದಿನಚರಿಗಳು ಹೆಂಗಿರುತ್ತೆ, ಅದನ್ನೆಲ್ಲ ನಾನು ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತೀನಿ ಇದನ್ನು ತೋರಿಸ್ಬೇಕು ಅಂತಲೇ. ಮತ್ತು ನಾನು ಮನೆಯಲ್ಲಿ ಕ್ಯಾಶುವಲಾಗಿ ಎಲ್ಲ ಟೈಮಲ್ಲೂ ಹೆಂಗೆ ಮಾತಾಡ್ತೀನಿ, ಯಾವ ರೀತಿ ಮಾತಾಡ್ತೀನಿ, ನನ್ನ ಹಸ್ಬೆಂಡ್ ಜೊತೆ ಆಗಿರ್ಬೋದು, ನನ್ನ ಮಕ್ಳ ಜೊತೆನಲ್ಲಾಗಿರ್ಬೋದು, ನನ್ನ ಸಂಬಂಧಿಕರ ಜೊತೆಲಾಗಿರ್ಬೋದು, ನನ್ನ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ನಮ್ಮ ಅಕ್ಕಪಕ್ಕದ ಮನೆಯವ್ರ ಜೊತೆ ಆಗಿರ್ಬೋದು, ಎಲ್ಲರೂ ಜೊತೆನೂ ನಾನು ಹೆಂಗಿರ್ತೀನಿ, ಹೆಂಗೆ ಬಿಹೇವ್ ಮಾಡ್ತೀನಿ ಅದನ್ನು ತೋರಿಸುವಂಥ ಒಂದು ನಿಟ್ಟಿನಲ್ಲಿ ನಾನು ಮಾಡ್ತಾ ಇರೋದು ಬಂದು ಡೈಲಿ ವ್ಲಾಗ್, ಓಕೆನಾ? ಆ ಡೈಲಿ ವ್ಲಾಗಲ್ಲಿ ನಾನು ನನ್ನತನನ ಬಿಟ್ಟುಕೊಟ್ಬಿಟ್ಟು ವಿಡಿಯೋನ ಮಾಡಿದ್ರೆ ಅಲ್ಲಿ ನಾನು ಅಂದರೆ ಶೀಲಾ ವ್ಯಕ್ತಿತ್ವ ಇರಲ್ಲ ಅಲ್ವಾ? ನನ್ನ ವ್ಯಕ್ತಿತ್ವನ ಬಿಟ್ಟು ನಾನು ಡೈಲಿ ವ್ಲಾಗ್ನ ಮಾಡ್ತೀನಿ. ಹಲೋ, ಹಾಯ್, ಬಾಯ್ ಬಾಯ್. ನಾನು ಶೀಲಾ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಸ್ಬೆಂಡ್ನ ಚಿನಿ ಬನ್ನಿ ಇಲ್ಲಿ, ತಿಂಡಿ ತಿಂದ್ರಾ? ಕಾಫಿ ಆಯ್ತಾ? ಮಗ್ನೆ ಸ್ಕೂಲಿಗೆ ಹೋಗಿದ್ದು ಬರ್ತೀಯಾ? ಬಾಯ್ ಬಾಯ್. ಹಲೋ ಅಕ್ಕ, ಏನು ಮಾಡ್ತಿದ್ದೀರಾ? ತಿಂಡಿ ಆಯ್ತಾ? ಕಾಫಿ ಆಯ್ತಾ? ಮಕ್ಕಳೆಲ್ಲರೂ ಏನು ಮಾಡ್ತಿದ್ದಾರೆ? ಬಾವ ಎಲ್ಲೋದ್ರು? ಹಲೋ ಹಾಯ್, ಏನ್ರಿ ಮಾಡ್ತಿದ್ದೀರಾ? ನಿಮ್ಮ ಮನೆಯಲ್ಲಿ ಇವತ್ತು ಅಡುಗೆ ಏನು? ಚೆನ್ನಾಗಿದ್ದೀರಾ? ಹಸ್ಬೆಂಡ್ ಎಲ್ಲೋದ್ರು? ಡ್ಯೂಟಿಗೆ ಹೋದ್ರಾ? ಓಕೆ. ಆ ದೊಡ್ಡಮ್ಮ, ಆ ಚಿಕ್ಕಮ್ಮ, ಇವಾಗ ಬಂದೆ. ನೀವು ಇವಾಗ ಬಂದ್ರಾ? ಚೆನ್ನಾಗಿದ್ದೀರಾ? ದೊಡ್ಡಪ್ಪ ಬರಲಿಲ್ವಾ? ಅವ್ರು ಚೆನ್ನಾಗಿದ್ದಾರಾ? ಮತ್ತು ಮಕ್ಕಳು? ಹೌದಾ? ಬರುತ್ತೆ ಮಾತಾಡೋಕ್ಕೆ, ಬರಲ್ಲ ಅಂತ ಅಲ್ಲ, ಬಟ್ ಬೇಡ, ನನಗೆ ಆ ರೀತಿ ಆರ್ಟಿಫಿಷಿಯಲ್ ಆಗಿರೋಕ್ಕೆ ಬರಲ್ಲ. ನಾನು ಹಿಂಗಿರೋದೇ ಹಿಂಗೆ, ಹಿಂಗಿದ್ದೀನಿ ಹಿಂಗಿದ್ದೀನಿ ಅಂತ ನಿಮಗೆ ತೋರ್ಸೋದಕ್ಕೇ ನಾನು ವೀಡಿಯೋ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಸೊ ಪ್ಲೀಸ್ ಯಾರು ಕೂಡ ನನ್ನ ಒಂದು ಸ್ಟೈಲ್ನ, ಮಾತಿನ ದಾಟಿನ ಚೇಂಜ್ ಮಾಡ್ಕೊತ ಹೇಳ್ಬೇಡಿ ಪ್ಲೀಸ್. ಒಂದು ಅಂಬಲ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಇರೋದೇ ಹಿಂಗೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಆಯಿತಾ? ಸೊ ನಾನು ನಿಜವಾಗ್ಲೂ ನಿಮಗೆ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ ಸಿಸ್, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ನಾನು ಹೇಳಿದ್ದು ಮೆಸೇಜಲ್ಲಿ, ಕಮೆಂಟ್ಸಲ್ಲಿ ತಪ್ಪಿತ್ತಾ, ಇವ್ರು ಇಷ್ಟೊಂದು ಮಾತಾಡ್ತಾಯಿದ್ರಲ್ಲ, ನಾನು ನಿಜವಾಗ್ಲೂ ಹಾರ್ಟ್ಫುಲ್ಲಿ ಹೇಳ್ತಾ ಇದ್ದೀನಿ. Thank you and love you ಜಾಸ್ತಿ ನಿಮ್ಮ ಒಂದು ಕಮೆಂಟಿಗೆ. ತಪ್ಪಿದರೆ ತಿದ್ಕೋತೀನಿ. ಮಾತು ಕೆಟ್ಟ ವರ್ಡ್ ಹೇಳಿದ್ರಿ, ಕೆಟ್ಟ ಮಾತು ಹೇಳಿದ್ರಿ, ಆ ಥರ ಮಾತಾಡಬಾರ್ದಾಗಿತ್ತು ಅಂದರೆ ಅದನ್ನು ಸರಿಪಡಿಸ್ಕೊಳ್ಳೋದ. ಬಟ್ ಮಾತಾಡೋ ಸ್ಟೈಲನ್ನೇ ಚೇಂಜ್ ಮಾಡ್ಕೊಳ್ಳಿ ಅಂತಂದರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಆಗಲೇ ಹೇಳಿದ್ನಲ್ಲ, ನಾನು ಪಕ್ಕಾ ಹಳ್ಳಿ ಹುಡುಗಿ, ರೈತರ ಮಗಳು. ನಮ್ಮಪ್ಪ ಒಬ್ಬ ರೈತ. ನಮ್ಮ ಮನೇನ ನಾನು ನಿಮಗೆ ತುಂಬ ಸಾರಿ ತೋರಿಸಿದ್ದೀನಿ. ಇವಾಗಲೂ ಕೂಡ ನಮ್ಮ ಮನೆ ಸ್ಟೈಲ್ ಚೇಂಜ್ ಆಗಿಲ್ಲ, ಹಂಚಿನ ಮನೆಯೇ ಇದೆ. ನಮ್ಮ ಮನೆ ಸುತ್ತಮುತ್ತ ಹಸು ದನ ಕರಗಳನ್ನ ಕಟ್ಕೊಂಡಿದ್ದೀವಿ. ಹಿಂದೆಗಡೆ ಹೋದರೆ ಹೊಲ ಇದೆ.
ಅಲ್ಲಿ ನಮ್ಮೂರಲ್ಲಿ ಮಾತಾಡುವಂಥ ಒಂದು ರೀತಿ ದಾಟಿನ ಕೂಡ ನಾನು ತೋರಿಸಿದ್ದೀನಿ. ನಾನು ಪಕ್ಕಾ ಹಳ್ಳಿ ಹುಡುಗಿ, ನಾನು ಹುಟ್ಟಿನಿಂದ ಬಂದಿರುವಂಥ ಒಂದು ಸ್ಟೈಲ್ ಇದು ನನಗೆ. ಖಂಡಿತವಾಗ್ಲೂ ಈ ವಿಡಿಯೋಗೋಸ್ಕರ ನಾನು ಅದನ್ನು ಚೇಂಜ್ ಮಾಡ್ಕೊಳ್ಳಲ್ಲ. ಬರ ಈಗ ಹೇಳಿದ್ನಲ್ಲ, ಬರಲ್ಲ ಅಂತಲ್ಲ, ಮಾತಾಡ್ಬೋದು, ಬಟ್ ನಾನು ಮಾತಾಡಲ್ಲ, ಬೇಡ, ನಾನು ಇರೋದೇ ಹಿಂಗೆ, ನಾನು ಏನಕ್ಕೆ ಚೇಂಜ್ ಆಗಬೇಕು, ಚೇಂಜ್ ಆಗಲ್ಲ, ಓಕೆನಾ? ಸೊ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ನನ್ನ ಈ ಒಂದು ಮಾತಿಂದ ನಿಮಗೆ ಹರ್ಟ್ ಆಗಿದ್ದರೆ I am really sorry. And ನಿಮ್ಮ ಒಂದು ಕಮೆಂಟಿಗೆ thank you so much and love you ಜಾಸ್ತಿ. ನಾನು ಪಾಸಿಟಿವ್ ಆಗೇ ತೊಗೊಂಡಿದ್ದೀನಿ, ಪಾಸಿಟಿವ್ ಆಗೇ ಹೇಳ್ತಾ ಇದ್ದೀನಿ, ನೀವು ಕೂಡ ಪಾಸಿಟಿವ್ ಆಗೇ ತೊಗೋತೀರಾ ಅಂತ ಅಂದ್ಕೊಂಡಿದ್ದೀನಿ, ಆಯಿತಾ? ಓಕೆ, ಕಮೆಂಟ್ಸ್ಗಳದ್ದು ಇನ್ನು ಜಾಸ್ತಿ ಹೋಗಲ್ಲ, ಅದನ್ನ ಅಲ್ಲಿಗೆ ಡ್ರಾಪ್ ಮಾಡೋಣ, ಆಯಿತಾ? ಇವಾಗ ನೆಕ್ಸ್ಟು ನನ್ನ ಪ್ರೀತಿಸೋರಿಗೆ, ನನ್ನ ಸಪೋರ್ಟ್ ಮಾಡ್ಕೊಂಡು ಬಂದಿರೋರಿಗೆ ಗೊತ್ತಿಲ್ಲ ನನಗೆ ಹೆಂಗೆ ಹೇಳಬೇಕು, ಎಷ್ಟು ಖುಷಿ ಆಗ್ತಾಯಿದೆ ಅಂತ. ಕೆಲವೊಬ್ಬರಿಗೆ ಇದು ಏನು ಇಷ್ಟೊಂದ ಅಂತ ಅನ್ನಿಸ್ಬೋದು, ಅಂಥವ್ರು ದಯವಿಟ್ಟು ಫೋನ್ ಮೇಲೆ ತೆಗೆದುಬಿಟ್ಟು ನೀವು ಹೋಗ್ತಾ ಇರಿ, ಬೇರೆ ವೀಡಿಯೋಸ್ನ ನೋಡಿಕೊಂಡು. ಕಷ್ಟಪಟ್ಟೆಲ್ಲ ವೀಡಿಯೋಸ್ನ ನೋಡೋಕ್ಕೆ ಹೋಗಬೇಡಿ, ಆಯಿತಾ? ನನ್ನ ಇಷ್ಟಪಡೋರಿಗೆ, ನನ್ನ ಪ್ರೀತಿಸೋರಿಗೆ ಮಾತ್ರ ಇವಾಗ ಹೇಳ್ತಿರೋದು ನಾನು. ನನ್ನ ಒಂದು ಸೋಷಿಯಲ್ ಮೀಡಿಯಾ ಜರ್ನಿ ಬಂದು ಸಿಕ್ಸ್ ಟು ಸೆವೆನ್ ಇಯರ್ಸ್ ಆಯಿತು ಅಂತ ಅನ್ಕೋತೀನಿ. ಟಿಕ್ಟಾಕ್ ಬಂದಾಗ ಸ್ಟಾರ್ಟ್ ಮಾಡಿದ್ದು ನಾನು, ಆಯಿತಾ? ಟಿಕ್ಟಾಕಿಂದ ಹಿಡಿದು ಇಲ್ಲಿವರೆಗೂ ಟಿಕ್ಟಾಕ್ ಆಗಿರ್ಬೋದು, ರೂಪಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಈಗ ಬಂದಿರುವಂಥ ಒಂದು ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಪ್ರತಿ ಒಂದರಲ್ಲೂ ನನಗೆ ಅವಾಗಿನಿಂದ ಇವ ಇವತ್ತಿನವರೆಗೂ ಎಷ್ಟು ಸಪೋರ್ಟ್ನ ನೀಡ್ತಾ ಇದ್ದೀರಾ, ಎಷ್ಟು ಲವ್ ಮಾಡ್ತಿದ್ದೀರಾ, ನನಗೆ ನಿಜವಾಗ್ಲೂ ಅದನ್ನು ಮಾತಲ್ಲಿ ವರ್ಣಿಸೋಕ್ಕೆ ಕೂಡ ಆಗ್ತಾಯಿಲ್ಲ. ಯಾಕಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಆಗಿಂದ ಈ ಇಲ್ಲಿ ತನಕನೂ ಕೂಡ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೀರಾ, ಫಾಲೋ ಮಾಡ್ತಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೋತಿದ್ದೀರಾ. ಇದಕ್ಕೆಲ್ಲ ನಾನು ಎಷ್ಟು ಚಿರಋಣಿಯಾಗಿದ್ರೂ ಕಡಿಮೆನೇ. ಏನಪ್ಪ ಅದು ಖುಷಿ ವಿಷಯ ಅಂತ ಅಂದರೆ, ನೋಡ್ತಿರ್ಬೋದು, ಕಾಣಿಸ್ತಿದ್ಯಾ? ಎಸ್, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇವಾಗ ಬಂದು ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಇಲ್ಲಿ ಕಾಣಿಸ್ತಿರ್ಬೋದು, ವಿಡಿಯೋ ಆದಮೇಲೆ ಹಾಕ್ತೀನಿ. ಹತ್ತು ಸಾವಿರದ ಇನ್ನೂರ ಮುನ್ನೂರು ಜನನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ, ಹೇಳ್ಕೊಳಕ್ಕಾಗ್ತಾಯಿಲ್ಲ. ಕೆಲವೊಬ್ಬರಿಗೆ ಇದೆಲ್ಲ ಏನು ಅಷ್ಟೊಂದು ಹೇಳ್ಕೊಳ್ಳುವಷ್ಟ ಅಂತ ಅನ್ ಅನ್ನಿಸ್ಬೋದು, ಬಟ್ ನನಗೆ ಇದು ಒಂದು ದೊಡ್ಡ ಮಟ್ಟಕ್ಕಿನ ಸಬ್ಸ್ಕ್ರೈಬರ್ಸೇ ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಚಾನಲಿಗೆ ಬಂದಾಗ ಸ್ವಲ್ಪ ಜನ ತುಂಬ ಎದುರಿಸಿದ್ರು ನನ್ನನ್ನು. ಅದರಲ್ಲಿ ನೀನು ಈ ರೀಲ್ಸ್ ಎಲ್ಲ ಮಾಡಿಕೊಂಡು ಫಾಲೋವರ್ಸ್ನೆಲ್ಲ ತೊಗೊಂಡಲ್ಲ, ಆ ರೀತಿನಲ್ಲಿ ತೊಗೊಳಕ್ಕಾಗಲ್ಲ, ತುಂಬ ಕಷ್ಟ ಬೀಳಬೇಕು, ತುಂಬ ಶ್ರಮ ಹಾಕಬೇಕು, ಅದು ಹಂಗಿರಬೇಕು ಹಿಂಗಿರಬೇಕು, ಆ ರೀತಿ ನಡ್ಕೋಬೇಕು, ಈ ರೀತಿ ಇವಾಗ ಹೇಳಿದ್ರಲ್ಲ ಅದೇ ರೀತಿ ಸ್ಟೈಲಿಶ್ ಆಗಿರಬೇಕು, ಫ್ಯಾಷನಬಲಾಗಿ ಮಾಡಬೇಕು, ಹಾಗೆ ಹಿಂಗೆ ಅಂತೆಲ್ಲ ಸ್ವಲ್ಪ ತುಂಬಾ ಎದುರಿಸಿದ್ರು. ಮತ್ತು ಅಲ್ಲೆಲ್ಲ ಸಬ್ಸ್ಕ್ರೈಬರ್ಸ್ನ ತೊಗೊಳ್ಳೋದು ತುಂಬ ಕಷ್ಟ, ನೀನು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು, ಕ್ಲಿಪ್ ಏನು ಒಂದು ನಿಮಿಷ ಡಿಸ್ಟರ್ಬ್ ಸಾರಿ ಡಿಸ್ಟರ್ಬೆನ್ಸ್ ಆಯಿತು. ಹಾಗೆ ಹಿಂಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ತಗೊಂಡು ವೆರಿಫೈಡ್ ಆಗೋಕ್ಕೇ ನಿಂಗೆ ವರ್ಷಾನುಗಟ್ಲೆ ಹಿಡ್ದ್ಬಿಡುತ್ತೆ, ಸುಮ್ಮನೆ ಶ್ರಮ ಪಡ್ತಾ ಇದೀಯಾ ಅಷ್ಟೇ, ಬೇಡ ಗೀಡ ಅಂತೆಲ್ಲ. ಬಟ್ ನಾನು ಅದನ್ನೆಲ್ಲ ತಲೆಗೆ ಹಾಕ್ಕೊಳ್ಳಿಲ್ಲ. ನನಗೆ ಒಂದು ನನಗೆ ಒಂದು ಮೈಂಡ್ಸೆಟ್ ಇತ್ತು, ಆಗಿಂದ ಇಲ್ಲಿ ತನಕ ಕೈ ಬಿಟ್ಟಿಲ್ಲ, ಇನ್ನು ಈಗ ಕೈ ಬಿಟ್ಬಿಡ್ತಾರ, ನೋಡೋಣ ಒಂದು ಚಾನ್ಸ್ ತೊಗೊಂಡೇ ಬಿಡೋಣ, ಏನಾದರೂ ಮಾಡೋಕ್ಕಾದರೆ ಟ್ರೈ ಮಾಡೋಣ ಅಂತ ಹೇಳಿ ನಾನು ಬಂದು ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಿದೆ. ಸಿಕ್ಸ್ ಮಂತ್ ಆಯಿತು. ಸಿಕ್ಸ್ ಮಂತಲ್ಲಿ ಒಂದು ಫೋರ್ ಮಂತು ನನಗೆ ನಿಜವಾಗ್ಲೂ ಸ್ವಲ್ಪ ಬೇಜಾರಾಯಿತು. ಅಲ್ಲಿ ತನಕ ಸ್ವಲ್ಪ ಅಷ್ಟು ಆಗಿರಲಿಲ್ಲ ಅಷ್ಟು ಆಗಿರಲಿಲ್ಲ ಅಂದರೆ ಒಂದು ಎರಡು ಸಾವಿರ ಬೇಗ ರೀಚ್ ಆಗಿಬಿಡ್ತು. ವೆರಿಫೈಡ್ ಕೂಡ ಆಯಿತು ನನ್ನ ಅಕೌಂಟ್ ಬಂದು. ಬಟ್ ಅದಾದಮೇಲೆ ಒಂದು ಎರಡು ಮೂರು ಈ ರೀತಿ ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ರು. ತಲೆನೇ ಕೆಟ್ಟೋಗ್ಬಿಡ್ತು, ಏನಪ್ಪ ಹಿಂಗೆ ಆಗ್ತಾಯಿದೆಯಲ್ಲ, ಏನು ಮಾಡೋದು ಹೆಂಗೆ ಅಂತ. ಬಟ್ ನೋಡೋಕ್ಕೆ ಆಗಲಿಲ್ಲ. ಒಂದೆರಡು ಎರಡು ಅಲ್ಲ, ಒಂದು ತಿಂಗಳಲ್ಲೇ ಎರಡು ಎರಡೂವರೆ ಇದ್ದಿದ್ದ ಸಬ್ಸ್ಕ್ರೈಬರ್ಸ್ ಬಂದು ಟೆನ್ ಕೆ ಕಂಪ್ಲೀಟ್ ಆಗೋಯ್ತು. ನನಗೇನೆ ಇವಾಗಲೂ ನಂಬೋಕ್ಕಾಗ್ತಿಲ್ಲ. ನಾನು ಹೋಗಿ ಹೋಗಿ ಪ್ರೊಫೈಲ್ನ ಚೆಕ್ ಮಾಡ್ತಾ ಇರ್ತೀನಿ, ನಿಜಾನ ನಿಜಾನ ಅಂತ. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಇದಕ್ಕೆಲ್ಲ ಕಾರಣ ನೀವೇನೆ, ನಿಮ್ಮ ಒಂದು ಪ್ರೀತಿ ಆ್ಯಂಡ್ ಸಪೋರ್ಟ್. ಯಾರಿದ್ದಾರೆ ಯಾರಿಲ್ಲ ಅಂತ ಅಂದ್ಕೊಂಡ್ರು ನಮ್ಮವರೇ, ನಮ್ಗೆ ಆಗ್ತಿಲ್ಲ ಅನ್ನೋದು ಕೂಡ ನನಗೆ ಗೊತ್ತಿದೆ. ಆದರೆ ನಿಮ್ಮೆಲ್ಲರ ಒಂದು ಪ್ರೀತಿ ಸಪೋರ್ಟ್ ಸಹಕಾರ ಸದಾಕಾಲ ಆಗಿನಿಂದ ಇಲ್ಲಿ ತನಕ ಯಾವಾಗಲೂ ನನ್ನ ಕೈ ಬಿಟ್ಟಿಲ್ಲ, ನನ್ನ ಜೊತೆಯಲ್ಲೇ ಇದ್ದೀರಾ. ಅದಕ್ಕೆಲ್ರಿಗೂ thanks ಹೇಳಲೇಬೇಕು ಅಂತ ಅನ್ನಿಸ್ತು. ಅಷ್ಟಾದಮೇಲೆ ಹೇಳೋಣ, ಇಷ್ಟೆಲ್ಲ ಇಷ್ಟಾದಮೇಲೆ ಹೇಳೋಣ, ಅದೆಲ್ಲ ಇಲ್ಲ. ಇದೇನೇ ನನಗೆ ಒಂದು ಅಷ್ಟು ಅನ್ನೋ ರೀತಿಯಲ್ಲಿ ಫೀಲ್ ಆಗ್ತಾ ಇದೆ. ಸೊ ಹಂಗಾಗಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬೇಕು, ನನ್ನ ಒಂದು ಖುಷಿನ, ನನಗೆ ಆಗ್ತಾ ಇರುವಂಥ ಒಂದು ಎಕ್ಸೈಟ್ಮೆಂಟನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ನಿಮ್ಮೆಲ್ರಿಗೂ ಹೇಳ್ಬೇಕು, ನಿಮ್ಮ ಜೊತೆ ನನ್ನ ಒಂದು ಖುಷಿನ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ನನಗೆ ಸಪೋರ್ಟ್ ಮಾಡ್ತಾ ಇರುವಂಥ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥ, ನನ್ನ ಎಲ್ಲ ವೀಡಿಯೋಗಳನ್ನ ಮಿಸ್ ಮಾಡದೆ ನೋಡ್ತಾ ಇರುವಂಥ ನಿಮ್ಮೆಲ್ರಿಗೂ thank you thank you thank you so much, love you ಜಾಸ್ತಿ. ಎಷ್ಟು ಹೇಳಿದ್ರು ಕಡಿಮೆನೇ, ಬಟ್ ವೀಡಿಯೋ ತುಂಬ ಓಡ್ಬಿಟ್ಟಿದೆ. <laughs> ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಲೇಬೇಕಾಗಿದೆ. ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಸದಾಕಾಲ ಇರಲಿ, ಇರುತ್ತೆ ಅಂತ ಭಾವಿಸ್ತೀನಿ. ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ, ನಾನು ಹೆಂಗಿದ್ದೀನೋ, ನನ್ನ ಸ್ಟೈಲ್ ಹೆಂಗಿದೆಯೋ, ನನ್ನ ರೀತಿ ರಿವಾಜು ಹೆಂಗಿದೆಯೋ ಅದೇ ರೀತಿಯಲ್ಲಿ ನಾನು ನಿಮ್ಮ ಮುಂದೆ ತಂದಿಡೋದಕ್ಕೆ ನನ್ನ ಕೈಲಾದಷ್ಟು ಪ್ರಯತ್ನನ ಪಡ್ ಪಡ್ತೀನಿ. ನನ್ನ ಒಂದು ಈ ರೀತಿ ರಿವಾಜು ಸ್ಟೈಲ್ನ ಒಪ್ಕೋತೀರ ನೀವೆಲ್ಲರೂ ಅನ್ನೋ ಒಂದು ಭರವಸೆ ಕೂಡ ನನಗಿದೆ. So thank you, love you ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ನನ್ನಿಂದ. ಇನ್ನೇನು ನಾನು ಏನು ಕೊಡ್ತಿಲ್ಲ, ಏನಿಲ್ಲ, ಆದರೂ ಇಷ್ಟೊಂದು ಪ್ರೀತಿಸ್ತೀರಾ, ಇಷ್ಟೊಂದು ಸಪೋರ್ಟ್ನ ಮಾಡ್ತೀರಾ, ಇದಕ್ಕೆಲ್ಲ ಏನೂ ಹೇಳೋಕ್ಕಾಗಲ್ಲ ನನ್ನ ಕೈಲಿ. ಬಟ್ ವೀಡಿಯೋ ತುಂಬ ಓಡ್ತಾ ಇದೆ, ನನಗೆ ಇನ್ನೂ ಮಾತು ನಿಮ್ಮ ಜೊತೆ ಹಂಚ್ಕೊಂಡಷ್ಟು ಹೇಳ್ದಷ್ಟು ಕಡಿಮೆನೇ, ಸಾಕಾಗ್ತಿಲ್ಲ ನನಗೆ. ಬಟ್ ವೀಡಿಯೋ ತುಂಬ ಓಡ್ತಾ ಇದೆ, ಹಂಗಾಗಿ ಸಾಕು ಅಂತ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ again thank you so much and love you, love you, love you, love you ಜಾಸ್ತಿ. ಇದೇ ರೀತಿ ಟೆನ್ ಇರೋದು ಟ್ವೆಂಟಿ ಆಗಲಿ, ಟ್ವೆಂಟಿ ತರ್ಟಿ ಈ ರೀತಿ ಆಗಲಿ. ಎಕ್ಸ್ಪೆಕ್ಟೇಷನ್ ಇದೆ, ಎಕ್ಸ್ಪೆಕ್ಟೇಷನ್ನೇ ಇಂಪಾರ್ಟೆಂಟ್ ಅಲ್ವಾ ಮನುಷ್ಯನಿಗೆ. ಏನಪ್ಪ ಇವಳು ಅತಿ ಆಸೆ ಗತಿ ಕೆಡು, ಆಸೆ ಇರಬೇಕಲ್ವ ಮನುಷ್ಯನಿಗೆ. ಆಸೆನೇ ದುಃಖಕ್ಕೆ ಮೂಲ ಅನ್ನೋದಕ್ಕಿಂತ ಹೇಳಿ ಅಂದ್ಕೊಳ್ಳೋದಕ್ಕಿಂತ ಮನುಷ್ಯನ ಆಶ್ ಆಸೆನೇ ಒಂದು ತುಂಗಕ್ಕೆ ಏರಿಸೋದು. ಹಾಗಾಗಿ ಆಸೆ ಇದೆ, ನನ್ನನ್ನು ಆ ಒಂದು ದಾರಿನಲ್ಲಿ ನೀವು ನಡೆಸ್ಕೊಂಡು ಬಂದಿದ್ದೀರಾ, ಕರ್ಕೊಂಡು ಹೋಗ್ತೀರಾ ಮುಂದೆ ಅಂತ ಕೂಡ ಭಾವಿಸ್ತೀನಿ. ಸೊ ಇವಾಗ ಟೆನ್ ಕೆ ಆಗಿರೋ ಒಂದು ಖುಷಿಗೆ ನಿಮ್ಮೆಲ್ರಿಗೂ thanks ಹೇಳಬೇಕು ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡಿದೆ. Thank you so much and love you ಜಾಸ್ತಿ. ಈ ವಿಡಿಯೋ ತುಂಬ ಓಡ್ಬಿಡ್ತು. ಇವಾಗ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಒಂದಿಗೆ, ಇನ್ನೂ ಒಂದು ಒಳ್ಳೆ ವಿಡಿಯೋ ಒಂದಿಗೆ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋದ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆಗಲೇ ಹೇಳ್ದಂಗೆ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ನಿಮ್ಮ ಶೀಲಾ ರಮೇಶ್ ಕಡೆಯಿಂದ ಬಾಯ್ ಬಾಯ್, ಲವ್ you ಜಾಸ್ತಿ, ಟೇಕ್ ಕೇರ್.